ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತೆಗೆದುಕೊಂಡು ಹೋಗಬಹುದಾಗಿರುವಂತಹ ಕೀ ಇವೆಂಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಲವಾರು ಇವೆಂಟ್ಗಳು ಈ ವಾರ ಮಾರ್ಕೆಟಲ್ಲಿ ಏರ್ಪೇರುಗಳನ್ನು ಉಂಟು ಮಾಡ್ಬೋದು. ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಇವೆಂಟ್ಸ್ ಈ ವಾರ ಇದಾವೆ. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲಿಗೆ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡಿಕೊಂಡು ಮುಂದುವರಿಯೋಣ. ನೋಡ್ಬೋದು, ಲಾಸ್ಟ್ 5 ಡೇಸ್ ಅಲ್ಲಿ 2%ಗಿಂತ ಜಾಸ್ತಿ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳೋದು. ವೀಕ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದೆ ನಮ್ಮ ಮಾರ್ಕೆಟ್. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲೂ ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು 2.3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ ನಮ್ಮ ಓವರ್ ಆಲ್ ಮಾರ್ಕೆಟ್. ಇದರ ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡೋದಾದ್ರೆ ಲಾಸ್ಟ್ ಫ್ರೈಡೆ ಸೆಷನ್ ಅಲ್ಲಿ ಫ್ಲಾಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂತ ದೊಡ್ಡ ಪರ್ಫಾರ್ಮೆನ್ಸ್ ಏನಲ್ಲ, ಬಟ್ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ ವೀಕ್ ಅಲ್ಲಿ ನೋಡಬಹುದು 3% ಹತ್ತತ್ರ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ರೇಟ್ ಕಟ್ ಬಗ್ಗೆ ಕೇಳ್ಬರ್ತಾರೋ ಅಂತ ಮಾತುಗಳು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಹೋಪ್ಸ್ ಜಾಸ್ತಿ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ರೈಡೆ ಸೆಷನ್ ಅಲ್ಲಿ 52 ಪಾಯಿಂಟ್ಸ್ ಅಥವಾ 0.35% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3%ಗಿಂತ ಜಾಸ್ತಿ ರ್ಯಾಲಿ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ನಮ್ಮ IT sector ನ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀವು ನೋಡಿದಿರಿ. ಅದಕ್ಕೆ ಕಾರಣಗಳಂತೂ ಎಲ್ರಿಗೂ ಈಗಾಗಲೇ ಗೊತ್ತಿರೋವೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. So usually last week performance ಅನ್ನು ನೋಡಿದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂತಹ ಸಮಯದಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ವೀಕ್ಲಿ 2-3% ರ್ಯಾಲಿ ಹೋದ್ಮೇಲೆ ಸ್ವಲ್ಪ ಡೌನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಇದು ಚಾನ್ಸಸ್ ನಾನು ಹೇಳ್ತಾ ಇರೋದು. ಅಥವಾ ಸ್ವಲ್ಪ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ತುಂಬಾ ದೊಡ್ಡ ಅಪ್ ಮೂವ್ ಇರೋದಿಲ್ಲ ಅಥವಾ ಡೌನ್ ಮೂವ್ ಕೂಡ ಇರೋದಿಲ್ಲ ಅಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ನೋಡೋಣ, ಈ ವಾರ ಅಂತೂ ತುಂಬಾ ಕುತೂಹಲ ಅಂತೂ ಇದ್ದೇ ಇರುತ್ತೆ ಮಾರ್ಕೆಟ್ ಮೇಲೆ. ಯಾಕಂದ್ರೆ ಲಾಸ್ಟ್ 2-3 ಟ್ರೇಡಿಂಗ್ ಸೆಷನ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದನ್ನ ನೋಡಿದ್ರೆ ಸೊ ಈ ವಾರ ಏನ್ ಮಾಡಬಹುದು ಅನ್ನೋದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ಈ ವಾರ ಇರುವಂತ ಕೀ ಇವೆಂಟ್ಗಳ ಬಗ್ಗೆ ಬರೋದಾದ್ರೆ ಮೊದಲಿಗೆ US ನ GDP data release ಆಗ್ತಾ ಇದೆ. ಸೊ ಡೇಟ್ ಅನ್ನ ನೀವು ಇಲ್ಲಿ ನೋಡಬಹುದು, 21ನೇ ತಾರೀಕು. ಪ್ರೀವಿಯಸ್ 5.2 ಬಂದಿತ್ತು, ಫೋರ್ಕಾಸ್ಟ್ ಗಿಂತ ಜಾಸ್ತಿನೇ ಬಂದಿತ್ತು, 4.9 ಇತ್ತು, 5.2 ಬಂತು. ಈಗ 5.2 ಫೋರ್ಕಾಸ್ಟ್ ಇದೆ, ಎಷ್ಟು ಬರುತ್ತೆ ಅದನ್ನ ನಾವು ನೋಡಬೇಕಾಗಿದೆ 21ನೇ ತಾರೀಕು. ನಿಮ್ಗೆಲ್ರಿಗೂ ಗೊತ್ತಿದೆ, ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಾದರೂ ಕಂಡು ಬಂದ್ರೆ ಖಂಡಿತ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಇನ್ ಕೇಸ್ ಏನಾದರೂ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಬಂದ್ರೆ ಸೊ ಅದು ಆಬ್ವಿಯಸ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗಾಗಿ 21ನೇ ತಾರೀಕು US GDP data ಮೇಲೆ ನಿಮ್ಮ ಕಣ್ಣು ಇರಬೇಕಾಗತ್ತೆ. ನೋಡೋಣ ಯಾವ ರೀತಿ ನಂಬರ್ಸ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಕೀ ಇವೆಂಟ್ ಬಗ್ಗೆ ಬರೋದಾದ್ರೆ UK consumer price index CPI data release ಆಗ್ತಾ ಇದೆ UKದು.
ಸೊ ಅದು ಡೇಟ್ ನೋಡ್ಬೋದು, 20ನೇ ತಾರೀಕು. ಹಿಂದೆ 4.6 ಬಂದಿತ್ತು, ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಬಂದಿತ್ತು, ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು. ಈಗ ಎಕ್ಸ್ಪೆಕ್ಟೇಷನ್ 4.4 ಇದೆ. ಸೊ ಇದಕ್ಕಿಂತ ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಅದನ್ನು ನಾವು ಕಾದ್ ನೋಡಬೇಕಾಗಿದೆ. ಸೊ ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಸೊ ಹಾಗಾಗಿ 20ನೇ ತಾರೀಕು UKದ CPI data ಮೇಲೂ ಕೂಡ ನಿಮ್ಮ ಕಣ್ಣು ಇರಬೇಕಾಗತ್ತೆ. ಇದರ ಜೊತೆ ಸೇಮ್ UK GDP data ಕೂಡ ರಿಲೀಸ್ ಆಗ್ತಾ ಇದೆ, ಅದು ಈ ವಾರನೇ ಇದೆ. ಸೊ ನೀವಿಲ್ಲಿ ನೋಡ್ಬೋದು ಡೇಟನ್ನ, 22ನೇ ತಾರೀಕು. ಫೋರ್ಕಾಸ್ಟ್ ನೋಡ್ಬೋದು 0.0. ಲಾಸ್ಟ್ ಮಂತ್ ಕೂಡ ನೋಡ್ಬೋದು -0.1 ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಬಂದಿದ್ದು 0.0. ಅಂದ್ರೆ ಯಾವುದೇ ರೀತಿಯ ಗ್ರೋತ್ ಇಲ್ಲ ಅಥವಾ ಡೌನ್ ಇಲ್ಲ. ಇದನ್ನೇ ಪಾಸಿಟಿವ್ ಆಗಿ ತಗೊಳ್ತಾ ಇದೆ ಮಾರ್ಕೆಟ್, UK market. ಯಾಕೆಂತಂದ್ರೆ ನೆಗೆಟಿವ್ ಹೋಗ್ತಾ ಇಲ್ಲ ಸದ್ಯದ ಮಟ್ಟಿಗೆ ಅನ್ನೋದು. ನೆಗೆಟಿವ್ ಹೋಯ್ತು ಅಂತಂದ್ರೆ ಮತ್ತೆ ರಿಸೆಷನ್ ಭಯ ಶುರುವಾಗುತ್ತೆ. ಆ ಕಾರಣದಿಂದ 0 ಬಂದರೂ ಪರವಾಗಿಲ್ಲ, ನೆಗೆಟಿವ್ ಹೋಗಬಾರ್ದು ಅನ್ನೋದು ಅಲ್ಲಿನ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಆಗಿದೆ ಸದ್ಯದ ಮಟ್ಟಿಗೆ. ನೋಡ್ಬೋದು ಫೋರ್ಕಾಸ್ಟ್ 0.0 ಇದೆ. ಸೊ 0.0 ಬಂದರೂ ಕೂಡ ಅದನ್ನೇನು ಮಾರ್ಕೆಟ್ ನೆಗೆಟಿವ್ ಆಗಿ ತಗೊಳ್ಳೋದಿಲ್ಲ. ಅದಕ್ಕಿಂತ ಕಡಿಮೆ ಆದ್ರೆ ಪ್ರಾಬ್ಲಮ್, ಅಂದ್ರೆ ನೆಗೆಟಿವ್ ಹೋದ್ರೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ 22ನೇ ತಾರೀಕು. ಸೊ ಇದ್ರ ಮೇಲೆ ಕೂಡ ನಿಮ್ಮ ಗಮನ ಇರಲಿ 22ನೇ ತಾರೀಕು UK GDP data ಮೇಲೆ. ನೆಕ್ಸ್ಟ್ ಯೂರೋಝೋನ್ CPI data release ಆಗ್ತಾ ಇದೆ, ಇನ್ಫ್ಲೇಷನ್ ಡೇಟಾ. ಸೊ ಇದು ಕೂಡ ಡೇಟ್ ಅನ್ನ ನೋಡಬಹುದು, 19ನೇ ತಾರೀಕು ಅಂದ್ರೆ ಮಂಗಳವಾರ ರಿಲೀಸ್ ಆಗುತ್ತೆ. ಹಿಂದಿನ ತಿಂಗಳು 2.7 ಎಕ್ಸ್ಪೆಕ್ಟೇಷನ್ ಇತ್ತು, 2.4 ಬಂತು. ಈಗ ಫೋರ್ಕಾಸ್ಟ್ 2.4 ಇದೆ. ಸೊ ಎಷ್ಟು ಬರುತ್ತೆ ಅನ್ನೋದು ಕುತೂಹಲ ಇದೆ. 2.4 ಗಿಂತ ಕಡಿಮೆ ಬಂದ್ರೆ ಅಬ್ವಿಯಸ್ಲಿ ಅದು ಪಾಸಿಟಿವ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. 2.4 ಗಿಂತ ಜಾಸ್ತಿ ಬಂದ್ರೆ ಅದು ನೆಗೆಟಿವ್ ನ್ಯೂಸ್ ಆಗುತ್ತೆ. 19ನೇ ತಾರೀಕು ಯೂರೋಝೋನ್ ನ ಇನ್ಫ್ಲೇಷನ್ ಡೇಟಾ ಮೇಲೂ ಕೂಡ ನಮ್ಮ ಗಮನ ಇರಬೇಕಾಗುತ್ತೆ. ಸೊ ಇದನ್ನು ಕೂಡ ಅಬ್ಸರ್ವ್ ಮಾಡಿ, ಅದರ ನಂತರ ಮಾರ್ಕೆಟ್ ಅಲ್ಲಿ ಯಾವ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಇರುವಂತ ಇವೆಂಟ್ಗೆ ಬರೋದಾದ್ರೆ ಖಂಡಿತ ಅದು ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು, ಅಕ್ಸೆಂಚರ್. ನಾನು ಅಕ್ಸೆಂಚರ್ ಶೇರ್ ಅನ್ನು ಓಪನ್ ಮಾಡಿದ್ದೀನಿ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇರುವಂತದ್ದು USD ನಲ್ಲಿ ಇದೆ ನೋಡಬಹುದು. ಇದರ ಕ್ವಾರ್ಟರ್ಲಿ ರಿಸಲ್ಟ್ ಅನೌನ್ಸ್ ಆಗ್ತಾ ಇದೆ, ಅದು 19ನೇ ತಾರೀಕು. ಖಂಡಿತ ಇದರ ಮೇಲೆ ನಮ್ಮ ಕಣ್ಣಿರ್ಲೇಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅಕ್ಸೆಂಚರ್ನ numbers throughout the globe IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಯಾಕಂದ್ರೆ ಅಕ್ಸೆಂಚರ್ ನಂಬರ್ಸ್ ಹೇಗೆ ಬರುತ್ತೋ ಅದೇ ರೀತಿಯ ನಂಬರ್ಸ್ ಬೇರೆ ಕಂಪನಿಗಳಲ್ಲೂ ಕೂಡ ಬರುತ್ತೆ, ಅಂದ್ರೆ IT ಸೆಕ್ಟರ್ನ ಕಂಪನಿಗಳಲ್ಲಿ. ಜೊತೆಗೆ ಎಲ್ಲರ ಕಣ್ಣು ಇರಬೇಕಾಗಿರೋದು ನಂಬರ್ಸ್ಗಿಂತ ಇಂಪಾರ್ಟೆಂಟ್ ಆಗಿ ಕಂಪನಿ ಫೋರ್ಕಾಸ್ಟ್ ಏನ್ ಹೇಳುತ್ತೆ, ಅಂದ್ರೆ ಎಸ್ಟಿಮೇಷನ್ಸ್ ಏನ್ ಕೊಡುತ್ತೆ. ಇಷ್ಟು ದಿನ ಸ್ವಲ್ಪ ಡೌನ್ ಗ್ರೇಡ್ ಮಾಡ್ತಾ ಬರ್ತಾ ಇತ್ತು ಟಾರ್ಗೆಟ್ ಗಳನ್ನ, ಬಿಸ್ನೆಸ್ ಟಾರ್ಗೆಟ್ ಗಳನ್ನ. ಈಗ ಏನಾದ್ರೂ ಅಪ್ಗ್ರೇಡ್ ಮಾಡುತ್ತಾ? ಯಾಕೆಂತಂದ್ರೆ ಈಗ ರೇಟ್ ಕಟ್ ನ ಮಾತುಗಳು ಕೇಳಿ ಬರ್ತಾ ಇದೆ. 2024ರಲ್ಲಿ 2ರಿಂದ 3 ರೇಟ್ ಕಟ್ಸ್ ಆಗ್ಬೋದು ಅನ್ನೋ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಈ ಹೋಪ್ಸ್ ಗಳ ನಡುವೆ ಕಂಪನಿ ಫೋರ್ಕಾಸ್ಟ್ ಅಲ್ಲಿ ಏನಾದ್ರೂ ಬದಲಾವಣೆಯನ್ನ ಮಾಡುತ್ತಾ, ಅಪ್ಗ್ರೇಡ್ ಮಾಡುತ್ತಾ, ಇದು ಎಲ್ರಿಗೂ ಇರುವಂತ ಕುತೂಹಲ. ನಂಬರ್ಸ್ ಪ್ರಾಬಬ್ಲಿ ಫ್ಲಾಟ್ ನಂಬರ್ಸ್ ಇರಬಹುದು, ಅದು ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇದೆ. ಆದ್ರೆ ಎಲ್ಲರ ಕಣ್ಣಿರೋದು ಫ್ಯೂಚರ್ ಫೋರ್ಕಾಸ್ಟ್ ಏನ್ ಹೇಳುತ್ತೆ ಕಂಪನಿ, ಇದ್ರ ಮೇಲೆ ಎಲ್ಲರ ಕಣ್ಣಿದೆ. ಸೊ ಇಲ್ಲೇನಾದ್ರೂ ಅವರು ಅಪ್ಗ್ರೇಡ್ ಮಾಡಿದ್ರೆ ಅಬ್ವಿಯಸ್ಲಿ ನೆಕ್ಸ್ಟ್ ಅನದರ್ 10-15 ಡೇಸ್ ಅಲ್ಲಿ ನಮ್ಮ IT ಕಂಪನಿಗಳ ರಿಸಲ್ಟ್ ಕೂಡ ಬರುತ್ತೆ. ಆಗ ಅವರು ಕೂಡ ಅಪ್ಗ್ರೇಡ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಅದನ್ನ ಈಗಲೇ ಫ್ಯಾಕ್ಟರ್ ಆಗ್ಬಿಡುತ್ತೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರು ಅಕ್ಸೆಂಚರ್ ಅಲ್ಲಿ ಪಾಸಿಟಿವ್ಸ್ ಹೈಲೈಟ್ ಮಾಡಿದ್ರೆ ಮ್ಯಾನೇಜ್ಮೆಂಟ್, ಅದು ನಮ್ಮ IT ಸೆಕ್ಟರ್ನ ಷೇರುಗಳ ಮೇಲೂ ಕೂಡ ಬೀಳುತ್ತೆ.
ಹಾಗಾಗಿ ಅಂತಹ ಸಮಯದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ನಿನ್ನೆ ಮೊನ್ನೆ ನೀವು ನೋಡಿದ್ರಿ, ನಿನ್ನೆ 4.5% ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 4.5% ರ್ಯಾಲಿ ಹೋಯ್ತು. ಮಾರ್ಕೆಟ್ ಅನ್ನು ಕೂಡ 1000 ಪಾಯಿಂಟ್ ಸೆನ್ಸೆಕ್ಸ್ ಅನ್ನ ಮೇಲೆ ತಗೊಂಡೋಯ್ತು ನಿಫ್ಟಿ IT sector ಏಕಾಂಗಿಯಾಗಿ. ಹಾಗಾಗಿ 19ನೇ ತಾರೀಕು ಬರುವಂತಹ ಅಕ್ಸೆಂಚರ್ನ ರಿಸಲ್ಟ್ ಖಂಡಿತ ನಮ್ಮ ನಿಫ್ಟಿ IT ಜೊತೆಗೆ IT ಸ್ಟಾಕ್ಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಇದರ ಮೇಲೆ ನಮ್ಮ ಗಮನ ಇರಲೇಬೇಕಾಗುತ್ತೆ. ಯಾಕೆಂತಂದ್ರೆ ಸದ್ಯದ ಮಟ್ಟಿಗೆ ಫ್ರಂಟ್ ಲೈನ್ ಅಲ್ಲಿ ಕಾಣ್ತಾ ಇರೋದು IT sector. So ಇಂತಹ ಸಮಯದಲ್ಲಿ ಬರುವಂತಹ ಕೀ ಇವೆಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಇವ್ರೇನಾದ್ರೂ ಟಾರ್ಗೆಟ್ ಅನ್ನ ಅಪ್ಗ್ರೇಡ್ ಮಾಡಿದ್ರು ಅಂದ್ರೆ ಇನ್ನು ಒಳ್ಳೆ ರ್ಯಾಲಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಪ್ಗ್ರೇಡ್ ಮಾಡಿಲ್ಲ, ಇನ್ ಕೇಸ್ ಏನಾದ್ರು ಡೌನ್ ಗ್ರೇಡೇ ಮಾಡಿದ್ರು ಅಂತಂದ್ರೆ ಅಬ್ವಿಯಸ್ಲಿ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಮೊನ್ನೆ ಕಂಡು ಬಂದಿರುವಂತಹ ರ್ಯಾಲಿ ಡೌನ್ ಫಾಲ್ಗಳು ಕೂಡ ಕಾರಣ ಆಗ್ಬೋದು ಈ ಸೆಕ್ಟರ್ ಅಲ್ಲಿ. ಹಾಗಾಗಿ ಅಕ್ಸೆಂಚರ್ ನ ರಿಸಲ್ಟ್ ಮೇಲೆ ನಿಮ್ಮ ಕಣ್ಣಿರ್ಲಿ 19ನೇ ತಾರೀಕು ಮಂಗಳವಾರ. ಅದರ ಇಂಪ್ಯಾಕ್ಟ್ ಅಂತೂ ನಮಗೆ ಬುಧವಾರ ನೋಡ್ಲಿಕ್ಕೆ ಸಿಗುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ. 19ನೇ ತಾರೀಕು ನೈಟ್ ನೀವು ಅಕ್ಸೆಂಚರ್ ನ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಸ್ಟಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಮೋಸ್ಟ್ ಆಫ್ the time ನಿಮಗೆ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ಸೊ ನೋಡೋಣ, ಸಾಧ್ಯ ಆದ್ರೆ ನಾವು ಕೂಡ ಅದನ್ನ ಕವರ್ ಮಾಡೋಣ. ಹಾಗೆ ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ FIS DIS activity. FIS ನೋಡಬಹುದು, ಜಸ್ಟ್ 15 ದಿನದಲ್ಲಿ 29,700 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಹಾಗೆ DIS ಕೂಡ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ 3,182 ಕೋಟಿ. ಹಾಗೆ ಶುಕ್ರವಾರದ ಸೆಷನ್ ಅಲ್ಲಿ 9,239 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಇವರು 3,000 ಕೋಟಿ ಸೆಲ್ ಮಾಡಿದ್ದಾರೆ. ಸೊ ಇವೆಲ್ಲ ಬಿಗ್ ಬಲ್ಕ್ ಡೀಲ್ ಮೂಲಕ ಬೈ ಮಾಡಿರುವಂತವು, ಹಾಗಾಗಿ ದೊಡ್ಡ ನಂಬರ್ಸ್ ಕಂಡು ಬರ್ತಾ ಇದೆ. ಸೊ ಸ್ಟಿಲ್ 15 ಡೇಸ್ ಅಲ್ಲಿ ಖಂಡಿತ ಒಳ್ಳೆ ಪ್ರಮಾಣದ ನೆಟ್ ಬೈಯಿಂಗ್ ಅನ್ನ FIS ಈಗಾಗಲೇ ಮಾಡಿದ್ದಾರೆ. ಹಿಂದಿನ ತಿಂಗಳುಗಳಿಗೆ ಹೋಲಿಸಿದ್ರೆ ತುಂಬಾನೇ ಬಿಗ್ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು FIS activities ಅಲ್ಲಿ. ನೋಡೋಣ ಇವರು ಯಾವ ರೀತಿ ಮುಂದುವರಿಸ್ತಾರೆ ತಮ್ಮ ಆಕ್ಟಿವಿಟೀಸ್ ಅಂತ. So as of now maybe ಈ ತಿಂಗಳು ಪೂರ್ತಿ ಇನ್ಫ್ಲೋ ಬರುವಂತಹ ಸಾಧ್ಯತೆ ಇದೆ, ಬಟ್ ನೋಡೋಣ. ಈಗ ನೆಕ್ಸ್ಟ್ ಕ್ರೂಡ್ $76 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಮಾರ್ಕೆಟ್ಗೆ ಇದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಿಲೋ 80 ಅಥವಾ ಬಿಲೋ 90 ಇದ್ರೂ ಕೂಡ ಪಾಸಿಟಿವ್, ಬಟ್ ಬಿಲೋ 80 ಇದೆ, ಅದಿನ್ನೂ ಕೂಡ ಒಳ್ಳೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ ಮಾರ್ಕೆಟ್ ಮೇಲೆ. ಸೊ ಆಸ್ ಆಫ್ now ಒಳ್ಳೆ ಪ್ರಮಾಣದಲ್ಲಿ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಕ್ರೂಡ್ ಆಯಿಲ್ ಅಲ್ಲಿ ಇರುತ್ತೆ ಅಂತ. ಈಗ ನೆಕ್ಸ್ಟ್ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಈ ವಾರ IPO ಹಬ್ಬ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೋಡ್ಬೋದು ನೀವು ಇಲ್ಲಿ ಈ ವಾರ 8 IPOಗಳಿದಾವೆ. ಮುತ್ತೂಟ್ ಮೈಕ್ರೋಫಿನ್, ಮೋತಿಸನ್ಸ್ ಜುವೆಲರ್ಸ್, ಸೂರಜ್ ಎಸ್ಟೇಟ್ಸ್ ಎಲ್ಲ ನಾಳೆಯಿಂದ ಓಪನ್ ಆಗ್ತವೆ. ನಾಡಿದ್ದು 3 IPO open ಆಗುತ್ತೆ, 20th ಒಂದು ಓಪನ್ ಆಗುತ್ತೆ, 21st ಒಂದು ಓಪನ್ ಆಗುತ್ತೆ. ಟೋಟಲ್ 8 IPOಗಳು ಈ ವಾರ ಓಪನ್ ಆಗ್ತಿದ್ದಾವೆ. ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿದ್ರೆ IPOಗಳ ಸುಗ್ಗಿ ಇರುತ್ತೆ. ನೀವು 2021 ಅನ್ನ ನೋಡ್ಬೋದು, ಅಲ್ಲೂ ಕೂಡ ಪ್ರತಿದಿನ ಕೂಡ ಒಂದಲ್ಲ ಒಂದು IPO ಇರ್ತಾ ಇತ್ತು. ಯಾಕಂದ್ರೆ ಆಗ್ಲೂ ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿತ್ತು, ಈಗಲೂ ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಆಲ್ ಟೈಮ್ ಹೈಯಲ್ಲಿದ್ದಾಗ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿದೆ ಅಂತ ಅನ್ನೋ ಕಾರಣಕ್ಕೆ ತುಂಬಾ ಕಂಪನಿಗಳು IPOಗಳನ್ನ ತರ್ತವೆ. ಅದೇ ಮಾರ್ಕೆಟ್ ಡೌನ್ ಇತ್ತು 2022 ನಲ್ಲಿ, ಅಲ್ಲಿ ನೋಡಿ IPOಗಳೇ ಇರಲಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬರೋ ಬಿಟ್ರೆ ಈ ರೀತಿ ಕಂಟಿನ್ಯೂಸ್ IPOಗಳು ಇರಲಿಲ್ಲ. ಹಾಗೆ ತುಂಬಾ ಜನ SME IPO ಬಗ್ಗೆ ಪ್ರಶ್ನೆಗಳನ್ನ ಮಾಡ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ನಾನು ಈ ಹಿಂದೆ SME IPOಗಳ ಬಗ್ಗೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಒಂದ್ಸಲ ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡಿ ಅಥವಾ SME IPO in Kannada ಅಂತ ಸರ್ಚ್ ಕೊಡಿ. ನಾನು ಮಾಡಿರೋದಾಗ್ಬೋದು ಅಥವಾ ಬೇರೆ ಯಾರಾದ್ರೂ ಮಾಡಿರೋಂಥ ವಿಡಿಯೋಗಳು ಕೂಡ ಬರ್ಬೋದು. ಒಂದ್ಸಲ ನೋಡಿ. SME IPOs ನಮ್ಮಂತ ಸಣ್ಣ ಇನ್ವೆಸ್ಟರ್ಸ್ಗೆ ಖಂಡಿತ ರಿಸ್ಕಿ ಕಂಪನೀಸ್ ಅಂತಾನೆ ಹೇಳ್ತೀನಿ ನಾನು. ಇವೆಲ್ಲನೂ ಕೂಡ ಕೋಟ್ಯಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡೋರಿಗೆ ಸರಿ, ನಮ್ಮ ಹಾಗೆ ಸಾವಿರಗಳು ಲಕ್ಷಗಳು ಇನ್ವೆಸ್ಟ್ ಮಾಡೋರಿಗೆ ಅಷ್ಟೇನು ಸರಿ ಆಗೋದಿಲ್ಲ. ಯಾಕಂದ್ರೆ ಕೋಟ್ಯಾಂತರ ಇನ್ವೆಸ್ಟ್ ಮಾಡೋರಿಗೆ ಸ್ವಲ್ಪ ಎಲ್ಲ ಒಂದ್ ಕಡೆ ಲಾಸ್ ಆದ್ರೆ ಇನ್ನೊಂದ್ ಕಡೆ ತಗೊಳ್ತಾರೆ. ಯಾಕೆ ಅಂತಂದ್ರೆ ಇದು ರಿಸ್ಕಿ. ಯಾಕೆ ಅಂತಂದ್ರೆ ಇವುಗಳು ಲಾಟ್ ಇರುತ್ತೆ. ಸೊ ಲಾಟ್ ಅಲ್ಲೇ ತಗೊಳ್ಬೇಕು, ಲಾಟ್ ಅಲ್ಲೇ ಮಾರ್ಬೇಕು. ಫಾರ್ ಎಕ್ಸಾಂಪಲ್, ನಾವು ಮೈನ್ ಬೋರ್ಡ್ IPO ನ 100 ಶೇರು ಒಂದ್ ಲಾಟ್ ಇದ್ರೆ ನೀವು ಅದ್ರಲ್ಲಿ 10 ಶೇರ್ ಬೇಕಾದ್ರೂ ಮಾರ್ಬೋದು, 50 ಶೇರ್ ಬೇಕಾದ್ರೂ ಮಾರ್ಬೋದು, 90 ಶೇರ್ ಬೇಕಾದ್ರೂ ಮಾರಿ 10 ಶೇರ್ ಇಟ್ಕೊಳ್ಬೋದು. ಆದ್ರೆ SME IPOಗಳಲ್ಲಿ ಆಗೋದಿಲ್ಲ, ಲಾಟ್ ಅಲ್ಲೇ ಮಾರಬೇಕಾಗತ್ತೆ. 1000 ಶೇರ್ ಲಾಟ್ ಇದೆ ಅಂತಂದ್ರೆ 1000 ಶೇರ್ನೇ ಮಾರಬೇಕು. ಜೊತೆಗೆ 1000 ಶೇರ್ ತಗೊಳ್ಳೋರು ಕೂಡ ಸಿಗಬೇಕು. ಇನ್ ಕೇಸ್ ನೀವು ತಗೊಳ್ತೀರಿ ಅಂತಂದ್ರೂ ಫುಲ್ ಲಾಟೆ ತಗೊಳ್ಬೇಕು. ಹಂಗಾಗಿ ಅಲ್ಲಿ ಲಿಕ್ವಿಡಿಟಿ ತುಂಬಾನೇ ಕಡಿಮೆ ಇರುತ್ತೆ. ನಾವು ಸೆಲ್ ಮಾಡ್ಬೇಕು ಅಂತಂದಾಗ ಸೆಲ್ ಮಾಡಕ್ ಆಗದೆ ಇರ್ಬೋದು, ಯಾಕಂದ್ರೆ ಬೈಯರ್ಸ್ ಯಾರು ಇರೋದಿಲ್ಲ. ಕೆಲವು ಸಲ ನಾವು ಬೈ ಮಾಡ್ತೀವಿ ಅಂದಾಗ ಸೆಲ್ಲರ್ ಸಿಗೋದಿಲ್ಲ, ನಾವು ಸೆಲ್ ಮಾಡುವಾಗ ಬೈಯರ್ಸ್ ಸಿಗೋದಿಲ್ಲ. ಸೊ ಈ ರೀತಿ ಇರುತ್ತೆ. ಸೊ ಹಾಗಾಗಿ ಸಾಕಷ್ಟು ರಿಸ್ಕ್ ಇದ್ರ ಜೊತೆ ಅಟ್ಯಾಚ್ ಆಗಿರುತ್ತೆ. ಸೊ ಹಾಗಾಗಿ ನನ್ನ ಪ್ರಕಾರ ಲಕ್ಷಗಳಲ್ಲಿ ಇನ್ವೆಸ್ಟ್ ಮಾಡೋರು ಖಂಡಿತ SME IPOಗಳನ್ನ ಅವಾಯ್ಡ್ ಮಾಡೋದು ಬೆಟರ್ ಅನಿಸುತ್ತೆ. ಬಟ್ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರಲಿ. ನೋಡ್ಬೋದು, ಒಂದು SME IPO open ಮಾಡಿದ್ದೀನಿ, ಬೆಂಚ್ ಮಾರ್ಕ್ ಕಂಪ್ಯೂಟರ್ ಸೊಲ್ಯೂಷನ್ಸ್. ಇಲ್ಲಿ ಲಾಟ್ ಸೈಜ್ ಅನ್ನ ನೋಡಿ, 2000 ಶೇರ್ಸ್ ಇದೆ, 1,32,000 ಮಿನಿಮಮ್, ಮ್ಯಾಕ್ಸಿಮಮ್ ಒಂದೇ ಲಾಟು. ಹಾಗೆ HNI ಅಲ್ಲಿ 2 ಲಾಟ್ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನೀವು ಲಿಸ್ಟ್ ಆದ್ಮೇಲೂ ಕೂಡ ಸೇಲ್ ಮಾಡ್ತೀರಿ ಅಂತಂದ್ರೆ 2000 ಶೇರ್ಸ್ನು ಸೇಲ್ ಮಾಡ್ಬೇಕಾಗುತ್ತೆ. ಹಾಗೆ 2000 ಶೇರ್ಸ್ ನ ತಗೊಳ್ಳೋರು ಕೂಡ ಇರಬೇಕಾಗುತ್ತೆ. ಅಪೋಸಿಟ್, ನೀವು ಮಾರಕ್ ರೆಡಿ ಇದ್ದೀರಿ, ತಗೊಳ್ಳೋರು ಯಾರು ಇಲ್ಲ ಅಂತಂದ್ರೆ ಮೋಸ್ಟ್ ಆಫ್ the time ಹಂಗೆ ಆಗುತ್ತೆ, ತಗೊಳ್ಳೋರು ಯಾರು ಇರೋದಿಲ್ಲ. ಕೆಲವು ಸಲ ನಾವು ಯಾವ್ದಾದ್ರು ಕಂಪನಿ ತಗೊಳ್ಬೇಕು ಅಂತಂದ್ರೆ ಸೇಲ್ ಮಾಡೋರು ಯಾರು ಇರೋದಿಲ್ಲ. ಜೊತೆಗೆ ಅಲ್ಲೂ ಕೂಡ ಲಾಟ್ಸ್ ಅಲ್ಲೇ ಸೆಲ್ ಮಾಡಬೇಕು. ಸೊ ಆ ಒಂದು ರಿಸ್ಕ್ ಇರುತ್ತೆ. ಸೊ ಹಾಗಾಗಿ ನಾನು ಯೂಶಲಿ SME IPOಗಳನ್ನ ಕವರ್ ಮಾಡೋದಿಲ್ಲ. ಬಟ್ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ರಿ, ಹಾಗೆ ನಾನು ಇದನ್ನ ಬ್ರೀಫ್ ಮಾಡಿದ್ದೀನಿ. So as usual final decision ನೀವೇ ಮಾಡಬೇಕು, SMEಗೆ ಹೋಗ್ಬೇಕಾ ಅಥವಾ ಮೈನ್ ಬೋರ್ಡ್ IPO apply ಮಾಡ್ಬೇಕಾ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಕೀ ಇವೆಂಟ್ಗಳ ಮೇಲೆ ಈ ವಾರ ನಿಮ್ಮ ಗಮನ ಇರಲಿ. ಆಗ ಮಾರ್ಕೆಟ್ ಮೇಲೆ ಹೋಗ್ಲಿ ಕೆಳಗಡೆ ಹೋಗ್ಲಿ ನಿಮಗೆ ಕಾರಣಗಳು ಗೊತ್ತಿರುತ್ತೆ ಯಾಕೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.